ಸರ್, ಈಗ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಕೇಸಿಗೆ ಸಂಬಂಧಪಟ್ಟಂತೆ ಇವತ್ತು ಕುಮಾರಸ್ವಾಮಿ ಅವರು ದೊಡ್ಡ ಆರೋಪ ಮಾಡಿರುವಂತದ್ದು. ಈ ಪೆನ್ಡ್ರೈವ್ ಕೇಸ್ನಲ್ಲಿ DK Shivakumar ಅವರ ಭಾಗಿ ಆಗಿದ್ದಾರೆ ಅನ್ನುವಂಥದ್ದು ನೇರ ಆರೋಪ ಮಾಡಿದ್ದಾರೆ.
ಮಹಾನಾಯಕ ಅಂತ.
CM ಅದು ರೋಲ್ ಇದೆ ಅಂತ ಹೇಳಿ.
CM DK Shivakumar role ಇದೆ, DK Shivakumar ಅವರು ವಜಾ ಮಾಡಬೇಕು.
CM ಗೊತ್ತಿಲ್ಲ, ಏನೂ ಆಗಿಲ್ಲ.
ನೋಡಿ, ಈಗಾಗಲೇ ಪೆನ್ ಡ್ರೈವು ಈ ರಾಜ್ಯ ಮತ್ತು ದೇಶ ತುಂಬ ಚರ್ಚೆ ಮತ್ತು ಸದ್ದು ಮಾಡಿರುವಂಥ ಸಂಗತಿ. ಸೊ ಇವಾಗ ಕುಮಾರಸ್ವಾಮಿ ಅವರು ಬೆಳಗ್ಗೆ ಮಾಡಿದಂಥ ಆರೋಪ ಸೊ ಅದು ಸಾಬೀತಾಗಬೇಕಾದ್ರೆ ಈಗಾಗಲೇ SITಗೆ ನೇಮಿಸಿದ್ದಾರೆ CM ಅವರು. ಸೊ ಅವರು ಅದನ್ನು ಪೂರ್ಣ ತನಿಖೆ ಮಾಡಿ ವರದಿ ಕೊಡುವವರೆಗೆ ಯಾರು ಇದರಲ್ಲಿ ಇದ್ದಾರೆ, ಇನ್ವಾಲ್ವ್ ಇದ್ದಾರೆ ಅಂತ ಹೇಳಲಿಕ್ಕೆ ಆಗೋಲ್ಲ. ಸೊ ವರದಿ ಬರಲೇಬೇಕು. ಯಾಕೆ ಆರೋಪ ನಾವು ಮಾಡಲಿಕ್ಕೆ ಮಾಡ್ತೀವಿ ಅಷ್ಟೇ, ಅಂತಿಮವಾಗಿ ಅಥಾರಿಟಿ ಏಜೆನ್ಸಿ ಮಾಡಬೇಕು, ಕಾಯ್ಬೇಕಷ್ಟೇ. ಈಗ ಅದನ್ನು ಅವ್ರು ಮಾಡಿರ್ಬೋದು ಆರೋಪ ಹತ್ರ ಇಲ್ಲಿ ಪ್ರಶ್ನೆ ಇಲ್ಲ, ಯಾರು ಅದನ್ನು ಪ್ರೂವ್ ಮಾಡೋರು ಏಜೆನ್ಸಿ ಸರ್ಕಾರ. ಸೊ ಅಲ್ಲಿವರೆಗೆ ಅವರು ಕಾಯಬೇಕು, ನಾವು ಕಾಯ್ಬೇಕಷ್ಟೇ.
ಆ ಸಂತ್ರಸ್ತ ಹೆಣ್ಮಕ್ಕಳನ್ನ ಆ ಪೆನ್ಡ್ರೈವ್ ಎಲ್ಲ ಬಿಡುಗಡೆ ಮಾಡಿದಂಥ ಏನಿದಲ್ಲ, ಆ ಹೆಣ್ಮಕ್ಕಳ ಇವತ್ತು ಅವ್ರ
ಅಲ್ಲ, ಅಂದು ನಿಮ್ಮ ಸಹೋದರ ಎಂದು ಪ್ರಜ್ವಲ್ ರೇವಣ್ಣ ಅಂತ ಹೇಳ್ತಾರೆ ಅವ್ರು.
ಅವ್ರ ಮಾನ ಮರ್ಯಾದೆ ಉಳಿಸ್ಬೋದಾಗಿತ್ತು CM ಅವರು ಇದು ಮಾಡಿದರೆ.
ಜೀವನನ ಹಾಳು ಮಾಡೋಂಥ ಕೆಲಸವನ್ನ
ಅಲ್ಲ, ಅದು ಯಾರು ಮಾಡ್ಯಾರ ಅನ್ನೋದು ಆದ್ಮೇಲೆ ಪ್ರೂವ್ ಆಗ್ಬೇಕಲ್ಲ. ಈಗ ಯಾರ ಮ್ಯಾಗ ಆರೋಪ ಮಾಡಿದಾರೆ ಓಕೆ, ಅದು ಕರೆಕ್ಟ್. ಆದರೆ ಪ್ರೂವ್ ಆಗ್ಬೇಕಲ್ಲ, ಇವರೇ ಮಾಡಿದಾರಂತ ಈಗ ಹೇಳಲಿಕ್ಕೆ ಆಗೋಲ್ಲ. ನಾಳೆ ಬೇರೆಯವ್ರ ಎಲ್ಲಿ ಹೋಗ್ಬೋದಲ್ಲ, ತನಿಖೆ ಯಾವುದೋ ದಿಕ್ಕಿನಲ್ಲಿ ಹೋಗ್ಬೋದು, ಮತ್ತೆ ಯಾರು ಮಾಡಿರ್ಬೋದು, ಇವರೇ ಅಂತ ಹೇಳಲಿಕ್ಕೆ ಸದ್ಯಕ್ಕಾಗೋಲ್ಲ. ಆದರೆ ತನಿಖೆ ಪೂರ್ಣಗೊಂಡ ನಂತರನ ಅದಕ್ಕೆ ಏನಾರು ಒಂದು ಅಂತಿಮವಾಗಿ ಹೇಳ್ಬೋದು.
ಕುಮಾರಸ್ವಾಮಿ ಅವರ ಆರೋಪ ಹೇಗಿದೆ ಅಂತಂದ್ರೆ ಸರ್, SITಯನ್ನು ಯಾರು ರಚನೆ ಮಾಡಿದ್ದಾರೆ ಅವರೇ ವಿಡಿಯೋ ಹಿಂದೆ ಇರುವಂಥದ್ದು, ಅವರೇ ಬಿಡುಗಡೆ ಮಾಡಿರುವಂಥದ್ದು.
ಸರ್, ಈಗ
ಅಂದ್ರೆ ಸರ್ಕಾರದಲ್ಲಿ ಮಹಾನಾಯಕ ಅಂತ ಡೈರೆಕ್ಟ್ ಹೆಸರು ತಗೊಂಡಿದ್ದಾರೆ.
ಶಿವಕುಮಾರ್ ಹೆಸರು ತಗೊಂಡ್ರು.
ಅಲ್ಲ, DK
Shivakumar ಅವ್ರ ಹೆಸರೇ ತಗೊಂಡಿದ್ದಾರೆ.
ಇಲ್ಲ, ಅದೇ ಹೇಳಿ ತೊಗೊಂಡಿರ್ಬೋದು, ತೊಗೊಳ್ಳಿಕ್ಕೆ ಅವ್ರಿಗೆ ಅಧಿಕಾರ ಇದೆ, ಅವ್ರದ್ದು ಹೇಳಿರ್ಬೋದು, ಅದ್ರ ಬಗ್ಗೆ ನಂದು ವಾದ ಇಲ್ಲ. ಆದರೆ ಇವಾಗ
ಏನು ಹಂಗಿಲ್ಲ,
ಈಗ ನಮ್ಮ DCM ಆಗಲಿ ಬೇರೆ ಯಾರೇ ಆಗಲಿ ಅವ್ರ ಮ್ಯಾಗ ಆಗ್ಬೇಕಾದ್ರೆ ಅಥಾರಿಟಿನ ಫೈನಲ್, ಅಲ್ಲಿವರೆಗೆ ನಾವೇನು ಹೇಳೋಕ್ಕಾಗಲ್ಲ, ಆರೋಪ ಅಷ್ಟೇ, ಅಲ್ಲಿವರೆಗೆ ಕಾಯ್ಬೇಕಷ್ಟೇ, ಅದನ್ನ ಬಿಟ್ಟು ಬೇರೆ ದಾರಿ ಇಲ್ಲ ರೀ.
ಇನ್ನೇನು ಮರ
ಈಗ
ಸರ್, ಈಗ ಈ ಹಿಂದೆ ರಮೇಶ್ ಜಾರಕಿಹೊಳಿ ಅವರ CD ಬಂದ
ರಾಜ್ಯದಲ್ಲಿ ಚೆನ್ನಾಗಿ ಆಗ್ತಾ ಇರಲಿಲ್ಲ, ಅದಕ್ಕೆ ಹೇಳಕ್ ಇಷ್ಟಪಡ್ತೀವಿ ತಾವು.
ಕುಮಾರಸ್ವಾಮಿ ಅವರು ಮತ್ತೊಂದು ಆರೋಪ ಮಾಡಿದ್ದಾರೆ ಸರ್. ಈ ರಾಕೇಶ್ ಅವ್ರ ನಿಧನ ನಂತರ ಅವ್ರ ಮನೆಯಲ್ಲಿ ಏನೇನಾಯ್ತು, ಸಿದ್ದರಾಮಯ್ಯನವ್ರ ಮನೆಯಲ್ಲಿ ಎಲ್ಲ ಗೊತ್ತೈತಿ, ಅದನ್ನ ಬಯಲಿ ತರ್ತೀನಿ ಅಂತಂದಿದ್ದಾರೆ.
ಎಲ್ಲ ಹೊರಗೆ ಹಾಕ್ತೀನಿ.
ಅವಾಗ ಅವ್ರನ್ನ ಸೇವೆ ಮಾಡಿದ್ದು ಪ್ರಧಾನಮಂತ್ರಿಗಳಂತಾನೆ ಹೇಳಿದ್ದಾರೆ.
ಹಂಗ
ಏನ್ ಸರ್ ಅವಾಗ ಏನಾಗಿತ್ತು ರಾಕೇಶ್?
ಅಲ್ಲ, ಅವ್ರ ಕುಟುಂಬದಾಗ ಪ್ರಕರಣ ಏನಿದೆ, ಪ್ರಕರಣದಲ್ಲಿ ಆ ವಿಚಾರವನ್ನು ಕೂಡ ಮುಂದಿನ ದಿನದಲ್ಲಿ ಬೆಳಕಿಗೆ ತೊಗೊಂಬರ್ತೀನಿ. ಆ ವಿಷಯ ಅವ್ರ ಕುಟುಂಬದ ಆದಂಥ ವಿಚಾರ ಏನಿದೆಯಲ್ಲ, ಅವಾಗ ಪ್ರಧಾನಮಂತ್ರಿ ಮೋದಿ ಮತ್ತು ಸುಷ್ಮಾ ಸ್ವರಾಜ್ ಅವಾಗ ಸಹಾಯ ಮಾಡಿದರು. ಆ ಸೌಜನ್ಯತೆ ಇಲ್ಲ,
ಆ ಕುಟುಂಬದ ಮರ್ಯಾದೆ ಉಳಿಸುವಂತ ಕೆಲಸವನ್ನು ಮಾಡಿದ್ರು ಅನ್ನುವಂಥ.
ಇಲ್ಲ, ಅದು ನೋಡಿ, ಅದಕ್ಕೂ ಈಗ ಆಗಿ ಹೋಗಿ ಘಟನೆ, ಅದು ಸುಮಾರು 5 ವರ್ಷ ಮೇಲೆ ಆಗಿರಬೇಕು. ಆ ಘಟನೆ ಬೇರೆ, ಈ ಘಟನೆ ಬೇರೆ. ಸೊ ಈಗ ಇರೋದು ಪ್ರಶಸ್ತವಾಗಿರುವಂಥದ್ದು ಇದು CD ಪ್ರಕರಣ. ಆದಷ್ಟು ಬೇಗ ತನಿಖೆಗೆ ಒತ್ತಾಯ ಮಾಡೋದು ಒಂದೇ ಪರಿಹಾರ. ಅವರು ಮಾಡಬೇಕು, ನಾವು ಮಾಡಬೇಕಷ್ಟೇ.
ಸರ್, ಈಗ ರಮೇಶ್ ಜಾರಕಿಹೊಳಿ ಅವರ CD case ಬಂದಾಗೂ ಕೂಡ DK Shivakumar ಹೆಸರು ಮುನ್ನೆಲೆಗೆ ಬಂದಿತ್ತು.
ಕುಟುಂಬಗಳನ್ನ ಟಾರ್ಗೆಟ್ ಮಾಡುವಂತ
ಈ ಕೇಸಲ್ಲೂ ಅವ್ರ ಹೆಸರು ಮುನ್ನೆಲೆಗೆ ಬಂದಿದೆ. ಸೊ ರಮೇಶ್ ಜಾರಕಿಹೊಳಿ ಅವರ ವಿಚಾರದಲ್ಲೂ ಅದು ತಾರ್ಕಿಕ ಅಂತ್ಯ ಕಾಣಲಿಲ್ಲ.
ಕಾಣಲಿಲ್ಲ, ಅದ ಪೂರ್ಣಗೊಳ್ಳೋದಿಲ್ಲ, ಅದು ಅಂತಿಮವಾಗಿ ಅದು ಆಗಲಿಲ್ಲ. ಹೀಗಾಗಿ ನೀವು ಹೇಳ್ದಂಗೆ ಅರ್ಧಕ್ಕೆ ಇನ್ನೂ ನಿಂತಿದೆ ಅದು.
ರಾಜಕೀಯ ಷಡ್ಯಂತ್ರ.
ಅಲ್ಲ, ಅಂತದೊಂದು ರಾಜಕಾರಣದಲ್ಲಿ ಆ ರೀತಿಯ ಒಂದು
ಹೇಳಲಿಕ್ಕಾಗಲ್ಲ ಯಾವ ಕಾರಣಕ್ಕೆ ಮಾಡಿದಾರೆ, ಯಾರು ಮಾಡ್ಯಾರೋ. ಸೊ ಕಾದು ನೋಡ್ಬೇಕಷ್ಟೇ. ಈಗ ಯಾಕೆ ಹೇಳಲಿಕ್ಕಾಗೋಲ್ಲ. ಈಗ ಅವ್ರು ಆರೋಪ ಮಾಡಿದಾರೆ, ಈಗ ಇವರೇ ಮಾಡಿದಾರೆ ಅಂತ ಹೇಳಲಿಕ್ಕಾಗೋಲ್ಲ ಅಲ್ರಿ.
ಸರ್, ಮುಖ್ಯ ಆರೋಪ ಮಾಡಿದ್ದು ಏನಂದ್ರೆ ಸರ್, ಡಾಕ್ಟರ್ ಡ್ರೈವರ್ ಕಾರ್ತಿಕ್ ಅವರು, ಆಮೇಲೆ ಏನು ಅಡ್ವೊಕೇಟ್ ಇದ್ದಾರೆ ದೇವರಾಜ್ ಅವರು ಎಲ್ಲ ಕೂಡ ಡೈರೆಕ್ಟಾಗಿ ಶಿವಕುಮಾರ್ ಜೊತೆ ಸಂಪರ್ಕದಲ್ಲಿದ್ದಾರೆ.
ಕುಮಾರಸ್ವಾಮಿ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ ಅವರು,
ಅವರೇ ವಿಡಿಯೋದನ್ನು ರಿಲೀಸ್ ಮಾಡಿದ್ದು ಮತ್ತು ಲಕ್ಷಾಂತರ ಪೆನ್ಡ್ರೈವ್ ಹಚ್ಚಿದವರು ಅವರೇ.
ಅಲ್ಲ, ಈಗ ಈ SITಯಲ್ಲಿ ಬಂದೇ ಬರ್ತಾರಲ್ಲ, ಯಾರು ಹಂಚರು, ಎಲ್ಲಿದ ರಿಲೀಸ್ ಮಾಡ್ರು, ಅವ್ರ ಕಡೆ ಅದನ್ನು ಹೋಗ್ಲಿಕ್ಕೆ ಯಾರ ಪ್ರೇರಣೆ ಮಾಡ್ರು, ಈ ಇನ್ಸಿಡೆಂಟ್ ಆಗಲಿಕ್ಕೆ ಪ್ರೇರಣೆ ಯಾರು ಮಾಡಿದ್ರು, ಇವೆಲ್ಲ ಬಂದೇ ಬರ್ತೈತೆ.
ಈಗ ಸರ್, ಈಗ ಅನೇಕ ನೊಂದ ಮಹಿಳೆಯರು ಇದಾರಲ್ಲ, ಅವ್ರ ಪರವಾಗಿ ನೀವು ಒಬ್ರು ಸಚಿವರಾಗಿ ಏನ್ ಹೇಳಕ್ ಇಷ್ಟಪಡ್ತಾರೆ? ಯಾಕಂದ್ರೆ ರಿಲೀಸ್ ಅಂತೂ ಆಗ್ಬಿಟ್ಟಿದಾವ.
ಆಗಬಾರ್ದು, ನೀವು ಹೇಳ್ದಂಗೆ ಅದು ಆಗಬಾರ್ದಿತ್ತು. ಏನಿದ್ರು ನಮ್ಮ ವೈಯಕ್ತಿಕ ದ್ವೇಷ ನಮ್ಮಲ್ಲಿದ್ರು ಆ ಸುಮಾರು ಹೆಣ್ಣು ಮಕ್ಕಳ ಹತ್ರಲ್ಲಿ ಈಗ ಅವ್ರ ಲೈಫೇ ಟೋಟಲಿ ವಾಪಸ್ ಬರ್ಲಿಕ್ಕೆ ಭಾಳ ಕಷ್ಟ.
ಅವ್ರಿಗೆ ಏನೇ ಆದ್ರೂ ಸರ್ಕಾರ ಜವಾಬ್ದಾರಿ ಅಂತ ಕುಮಾರಸ್ವಾಮಿ ಅವರು.
ಇಲ್ಲ, ಸರ್ಕಾರ ಜವಾಬ್ದಾರಿ ಆಗೋಲ್ಲ. ಸರ್ಕಾರ ಜವಾಬ್ದಾರಿ, ಸರ್ಕಾರ ಯಾರು ಆರೋಪಿ ಇದಾರನ್ನ ನಾವು ಹಿಡಿದು ಶಿಕ್ಷೆ ಕೊಡಿಸೋ ಅಷ್ಟೇ ಜವಾಬ್ದಾರಿ, ಸರ್ಕಾರ ಜವಾಬ್ದಾರಿ ಆಗೋಲ್ಲ ರೀ. ಯಾಕೆ ಇದ್ರ ಸರ್ಕಾರ ಪಾತ್ರ ಏನಿಲ್ಲ ಅಂತ ನಮ್ಮದು ಮತ್ತು SIT ನೇಮಿಸಿದ್ದೀವಿ. ಸೊ ಕಾದು ನೋಡೋಣ, ಬರಲಿ
ಇಂಥ ಕೇಸ್ನಲ್ಲಿ ಪದೇ ಪದೇ DK Shivakumar ಅವ್ರ ಹೆಸರು ಕೇಳಿ ಬರುತ್ತೆ ಸರ್.
ನೋಡೋಣ. ತನಿಖೆ ಅಂತ ನೇಮಿಸಿದ್ವಿ, ಅದರಲ್ಲಿ ಎಲ್ಲ ಬರ್ತದ್ರಿ, ಯಾರ್ಯಾರು ಇದ್ದಾರೆ ಎಲ್ಲರದ್ದು ಪಾತ್ರ ಸ್ಪಷ್ಟವಾಗಿ ಹೊರಗೆ ಬರ್ತದೆ. ಆದಷ್ಟು ಬೇಗ ನಮ್ಮ ಒತ್ತಾಯ ಅಷ್ಟೇ, SIT ಬೇಗ ತನಿಖೆ ಪೂರ್ಣಗೊಳಿಸ್ಬೇಕು.
ಆರೋಪ ಕೇಳಿ ಬಂದಂತ ಸಂದರ್ಭದಲ್ಲಿ ಈ ಹಿಂದೆ ಈಶ್ವರಪ್ಪ ಅವ್ರದ್ದು ರಾಜೀನಾಮೆ ತಗೊಂಡಿದ್ರು. ಈಗ DK Shivakumar ಮೇಲೆ ಆರೋಪ ಕೇಳಿ ಬರ್ತಾ ಇದೆ.
ನೈತಿಕತೆ ಇದ್ರೆ ಅವರು ರಾಜೀನಾಮೆ ಕೊಡ್ತಾರೆ.
ಇಲ್ಲ ಇಲ್ಲ ನೋಡಿ, ಅದು ಬೇರೆ. ಅವರು ನೇರವಾಗಿ ಅವರ ಹೆಸರನ್ನು ಬರೆದಿಟ್ಟು ಆತ್ಮಹತ್ಯೆ ಆಗಿದ್ರು ಮತ್ತು ಅವ್ರ ಪತ್ನಿ ಕೂಡ ಮಂತ್ರಿ ಹೆಸರು ಹೇಳಿದರು. ಸೊ ಅದು ವಿಷಯ ಬೇರೆ, ಈ ವಿಷಯ ಬೇರೆ. ತನಿಖೆ ಆಗಲೇಬೇಕು, ನಂತರ ಇದು ಮುಂದಿನ ಹೆಜ್ಜೆ.
ಸರ್, ಇಂಥ ಸಂಸ್ಕೃತಿ ಚೆನ್ನಾಗಲ್ವ ರಾಜಕಾರಣದಲ್ಲಿ?
ಆಗಬಾರ್ದು, ಯಾವುದೇ ಇದಕ್ಕೆ ಮಾಡಲಿಕ್ಕೆ ಅದಕ್ಕೆ ಹೋಗ್ಬಾರ್ದು ಅಷ್ಟೇ. ಆಗಬಾರ್ದು, ಮಾಡೋರಿಗೆ ಕಠಿಣ ಶಿಕ್ಷೆ ಆಗಬೇಕು.
ಓಕೆ.
Thank you.